ಏನಾಯ್ತೋ ಏನು ಅದೇ ಗೊತ್ತಿಲ್ಲ, ಎಷ್ಟು ಜನದ್ದು ಏನಾಗಿದೆ ಏನೋ ಗೊತ್ತಿಲ್ಲ. ನಂದು ಹಂಗೆ ಆಗಿದೆ. ಓಕೆ, ರಿಟರ್ನ್ ಆದರೆ ಅಂತ ಇದ್ದಾರೆ. ರಿಟರ್ನ್ ಮಾಡಿ, ಅವ್ರಿಗೆ ರಿಟರ್ನ್ ಮಾಡಿ ನಾಳೆ. ನೇತ್ರ ಸಹೋದರಿ, ನಮ್ಮ ಚಾನಲ್ಗೆ ವಿಡಿಯೋಗಳನ್ನು ನೋಡಿ. ಆಯಿತು, ನೋಡ್ತೀನಿ ನೋಡ್ತೀನಿ. ನನಗೆ ಟೈಮ್ ಸಿಗ್ತಾ ಇಲ್ಲ ಬ್ರದರ್, ಇಲ್ಲಾಂದರೆ ನೋಡ್ಬಿಡ್ತೀನಿ ನಾನು. ಹೆಂಗೆ ಗೊತ್ತಾ, ನಾನು ಇಲ್ಲೆಲ್ಲ ಕೆಲಸ ಮಾಡಿಕೊಂಡು ಕಷ್ಟ ಆಗ್ತಾಯಿದೆ. ಅದೇ ಕೆಲವ್ರದ್ದು ನೋಡ್ತಾ ಇದ್ದೀನಿ, ಹಂಗಾಗಿ ಯಾರ್ದು ನೋಡ್ತಾ ಇರ್ತೀನೋ ಅವ್ರು ಬರ್ತಾರೆ. ಸ್ವಲ್ಪ ಟೈಮ್ ಸಿಕ್ಕರೆ ಒಂದೇ ದಿನದಲ್ಲಿ 2-3 ವಿಡಿಯೋ ನೋಡಿಬಿಡ್ತೀನಿ ನಾನು. ನನಗೆ ಟೈಮ್ ಸಿಗ್ತಾ ಇಲ್ಲ. ಖಂಡಿತ ಎಜುಕೇಷನ್ ಬ್ರದರ್ ಅಂತ ಇದ್ದಾರೆ. ಓ ಬೃಂದಾವನ ಸಿಸ್ಟರ್, ಪ್ಲೀಸ್ ಕೊಡಿ ರಿಟರ್ನ್ ಆಯಿತಾ? ಬ್ಲೂ ಕೊಡ್ತೀನಿ, ಓಕೆ. ನಮ್ಮ ಎಜುಕೇಷನ್ ಚಾನಲ್ ವಿಡಿಯೋಗಳನ್ನು ನೋಡಿ ಮೆಸೇಜ್ ಹಾಕಿ, ನಾನು ಸಪೋರ್ಟ್ ಮಾಡುತ್ತೇನೆ ಅಂತ ಇದ್ದಾರೆ. ಆಯಿತು ಬ್ರದರ್, ಆಯಿತು. ಅನ್ಕೊತೀನಿ ನಾನು ನಿಮ್ಮದು ನೋಡಬೇಕು ನೋಡಬೇಕು, ಆನ್ ಮಾಡ್ಯಾರ ಇಡಬೇಕು ಅಂತ. ಅಯ್ಯೋ, ಏನು ಮಾಡೋದು, ಕೆಲಸದಲ್ಲಿ ಬ್ಯುಸಿ ಆಗಿ ಗೊತ್ತಾನೆ ಆಗ್ತಿಲ್ಲ. Thank you, thank you. Thank you education brother. Brindavana sister ಇದ್ದೀರಾ? ಬ್ಲೂ ಕೊಟ್ಟಿದ್ದೀನಿ, ಮೆಸೇಜ್ ಮಾಡಿ. ಹೋಗೋಗಿದ್ರೆ ಹೇಳ್ಬಿಟ್ಟು ಹೋಗಿ, ಹಾಗೆ ಹೋಗಬೇಡಿ ಪ್ಲೀಸ್. ಒಂದು ಅರ್ಧ ಗಂಟೆನಾದರೂ ಸಪೋರ್ಟ್ ಮಾಡಿ, ಅಂದರೆ ನಮಗೆ ಸಪೋರ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ.
ನಮ್ಮ ಚಾನಲನ್ನು ಐದು ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ ಮೆಸೇಜ್ ಹಾಕಿದರೆ ಎರಡು ಗಿಫ್ಟ್ಗಳನ್ನು ಕೊಡುತ್ತೇನೆ, ಯಾರೇ ಹಾಕಿದರೂ ಸಹ. Okay brother, okay. ಕೈ ಹಿಡ್ಕೊಂಬಿಟ್ಟಿದೆ ನಂದು. ಅವ್ರು ಹೋದ್ರು ಅನ್ಸುತ್ತೆ ನೋಡಿ. ಹಾಂ, ಇದ್ದಾರೆ ಇದ್ದಾರೆ ಇದ್ದಾರೆ. ಓಕೆ ಓಕೆ, ಕನ್ನಡದಲ್ಲಿ ಮೆಸೇಜ್ ಮಾಡಿ, ನಂಗೆ ಗೊತ್ತಾಗ್ತಿಲ್ಲ. ಎಜುಕೇಷನ್ ಬ್ರದರ್, ಆನ್ ವಿಡಿಯೋ ನೋಡೋಕೆ ಆಗ್ತಾ ಇಲ್ಲ. ಮತ್ತು ಸಬ್ ಆದ ಸಬ್ ಅವರು ಇವತ್ತಾಗಿದ್ದಾರಂತೆ. ನೀವು ನಾಳೆ ರಿಟರ್ನ್ ಮಾಡಿ, ಇಲ್ಲಾಂದರೆ ಲೆಸ್ ಆಗುತ್ತೆ. ಪ್ಲೀಸ್ ದಯವಿಟ್ಟು ನಾಳೆ ರಿಟರ್ನ್ ಮಾಡಿ. ಇವಾಗ ನೋಡಿ ಬೃಂದಾವನ ಸಹೋದರಿ ಅಂತ ಇದ್ದಾರೆ. ಸೂಪರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you.